Hi friends, welcome back to our channel.
मैं अपने घर में आराम से बैठकर तुम्हें कोचिंग।
ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಈಗ ಸ್ಟಾರ್ಟ್ ಮಾಡಿ ನೋಡಿ ಫ್ರೆಂಡ್ಸ.
और अब जब हम एक दूसरे को आराम से देख पा रहे हैं, चलो प्रैक्टिस शुरू करें।
ಟೈಮಿಂಗ್ ಆರೂವರೆ ಆಗ್ಯದ. ಇವಾಗ ಅವ್ರಿಗೆ ಚಹಾ ಮಾಡಿ ಕೊಟ್ಟೀನಿ, ತಿನ್ನಕತ್ತಾರ್ರಿ. ಏನೇನು ರೆಡಿ ಆಗ್ತಾರೆ ಅವರು.
हम्म, ये कोचिंग उस कोचिंग से ज्यादा इंटरेस्टिंग है।
ಧ್ವಜಾರೋಹಣ ಮಾಡಕ್ಕೆ ಸ್ಕೂಲಿಗೆ ಹೋಗ್ತಾರೆ. ಜನವರಿ ಟ್ವೆಂಟಿ ಸಿಕ್ಸ್ ರೀ.
बढ़िया ब्लॉक।
ಈಗ ನಾನು ಹೋಗಿ ಜಳಕ ಅದು ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ. ಇವಾಗ ಅವರು ರೆಡಿ ಆಗ್ತಾರೆ, ಚಹಾ ಟೋಸ್ಟ್ ತಿನ್ನಕತ್ತಾರ ನೋಡ್ರಿ.
बैक स्पिन के लिए अपने रिस्ट को फ्लिक करो। छह, ऑन साइकिल पुल पर ध्यान दो।
ನೋಡೋಣ ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದಂತ ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಟ್ಟು ವಿಡಿಯೋ ಮಾಡಿ ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಇವಾಗ ಹೋಗಿ ಜಳಕ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ, ಆಮೇಲೆ ಸಿಗ್ತೀನಿ ನಿಮ್ಗೆ.
हेलमेट उड़ाओ, प्रैक्टिस अभी खत्म नहीं हुई है।
ಟೈಮ್ ಆಗಿತ್ತು, ಹಂಗಾಗಿ ನಾನು ಪಟ ಪಟ ರೆಡಿಯಾಗಿ ಗಡಿಬಿಡಿ ಒಳಗೆ ನಾನು ಹಂಗೆ ಸ್ಕೂಲ್ಗೆ ಬಂದೆ ಫ್ರೆಂಡ್ಸ. ಹಂಗೆ ಬಂದ ನಂತರ ನಾನು ಮಕ್ಕಳೂ ರೆಡಿಯಾಗಿ ಬರ್ತಾಯಿದ್ರು. ಅಲ್ಲಿ ಹೋಗ್ಬಿಟ್ಟು ಸ್ಕೂಲಲ್ಲಿ ನಿಂತು ನಿಮಗೂ ಕೂಡ ನಾನು ಮಕ್ಕಳು ರೆಡಿಯಾಗಿ ಬರ್ತಾಯಿದ್ರಲ್ಲ, ಅದನ್ನು ಕೂಡ ನಾನು ವಿಡಿಯೋದಾಗ ನಾನು ಮಕ್ಕಳಿಗೆ ನಿಲ್ಲಿಸ್ಬಿಟ್ಟು ನಾನು ವಿಡಿಯೋ ನಿಮಗೂ ಕೂಡ ಶೇರ್ ಮಾಡಕತ್ತಿದ್ದೆ. ಅದೇ ಥರ ಅದನ್ನು ವಿಡಿಯೋ ಮಾಡ್ಕೊಂಡ ನಂತರ ನಾನು ಮತ್ತು ಆಮೇಲೆ ಧ್ವಜ ಆರೋಹಣ ಮಾಡೋದು ಮತ್ತು ಮಕ್ಕಳಿಗೆ ಶಿಸ್ತಾಗಿ ಲೈನಾಗಿ ನಿಂದ್ರಿಸೋದು, ಅದನ್ನು ಕೂಡ ನಾನು ಯಾವ ಥರ ನಮ್ಮ ಸ್ಕೂಲಲ್ಲಿ ಆಚರಣೆ ಮಾಡ್ತೀವಿ ಅನ್ನೋದು ನಿಮಗೂ ನಾನು ಶೇರ್ ಮಾಡ್ತೀನಿ. ನೋಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಸ್ಕೂಲಿನ ಮಾಸ್ಟ್ರುಗಳು ಧ್ವಜ ಸಿದ್ಧತೆ ಮಾಡ್ತಾಯಿದ್ರು. ಧ್ವಜದ ಮುಂದೆ ಮತ್ತು ಭಾರತ ನಕಾಶೆಯನ್ನು ಚಿತ್ರ ಬಿಡಿಸಿ ಮತ್ತು ಅಲಂಕಾರದಿಂದ ರೆಡಿ ಮಾಡಿ ಇಟ್ಬಿಟ್ಟು ಮತ್ತು ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಮತ್ತು ಗಾಂಧೀಜಿಯವರ ಫೋಟೋ ಎರಡನ್ನೂ ಇಟ್ಟು ಪೂಜೆ ಮಾಡಿಬಿಟ್ಟು ಹಾಗೆ ಮಕ್ಕಳಿಗೆ ಧ್ವಜಾರೋಹಣದ ಬಗ್ಗೆ ಮಾತು ತಿಳಿಸ್ತಾ ಧ್ವಜವನ್ನು ಏರಿಸಿ ಮತ್ತು ಅದರ ಬಗ್ಗೆ ಮಾತುಗಳನ್ನು ಹೇಳ್ತಾ ಮಕ್ಕಳಿಗೆ ಶಿಸ್ತಾಗಿ ನಿಲ್ಲಿಸಿ ಹೇಳ್ತಾ ಇದ್ರು ಫ್ರೆಂಡ್ಸ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಗಣರಾಜ್ಯೋತ್ಸವ ಅಂದರೆ ಏನು, ಅದ್ರ ಯಾವ ಯಾವ ಥರ ಎದಕ್ಕೆ ಆಚರಣೆ ಮಾಡ್ತಾರಂತ ಮಕ್ಕಳಿಗೆ ನಿಮ್ಗೆ ಮಕ್ಕಳಿಗೆ ತಿಳಿ ಹೇಳ್ಕೊಳ್ತಾ ಇದ್ರು. ಹಾಗೆ ಮಕ್ಕಳು ಕೇಳ್ತಾ ನಿಂತಿದ್ರು ಫ್ರೆಂಡ್ಸ.
ಅನುಮತಿ ಪಡೆಯಲು ಆಗಮಿಸಬೇಕಾಗಿ ಅವರಲ್ಲಿ ನಾನು ಕೇಳ್ಕೊಂತ ಇದ್ದೇನೆ.
ಪ್ರತಿಷ್ಠಿತವಾಗಿ ಪ್ರಚಾರವನ್ನು ನೀಡಲಾಗುತ್ತಿರುವಂತಹ ಸಮೂಹ ಮಾಧ್ಯಮದ ಎಲ್ಲ ಸಹೋದ್ಯೋಗಿ ಬಂಧುಗಳಿಗೆ ಕೂಡ ಈ ಸಂದರ್ಭದಲ್ಲಿ ತಾಲೂಕು ಆಡಳಿತ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೇನೆ. ಕಾರ್ಯಕ್ರಮದಲ್ಲಿ ವ್ಯವಸ್ಥಿತವಾಗಿ ನಿರ್ವಹಿಸಲಾಗಿರುವಂತಹ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರಿಗೆ, ಮೈಕ್ ಕಲ್ಪಿಸಿಕೊಟ್ಟವರಿಗೆ, ಅದೇ ರೀತಿಯಿಂದ ಟೆಂಟ್ಗಳ ವ್ಯವಸ್ಥೆ ಮಾಡಿಕೊಟ್ಟವರಿಗೆ.
ಫ್ರೆಂಡ್ಸ, ಎಲ್ಲ ಶಾಲೆಯ ಮಕ್ಕಳಿಂದ ನೃತ್ಯ ಮಾಡ ನೃತ್ಯ ಮಾಡ್ತಾಯಿದ್ರು. ಯಾವುದಂತಂದ್ರೆ ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ, ಇದು ಈ ಹಾಡನ್ನು ನೃತ್ಯದ ಮುಖಾಂತರ ತುಂಬ ಚೆನ್ನಾಗಿ ಮಾಡಿ ತೋರಿಸ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗಾಗಿ ನಾನು ಕೂಡ ನಿಮ್ಗೆ ವಿಡಿಯೋವನ್ನು ಶೇರ್ ಮಾಡಕತ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರಾದರೂ ನೋಡ್ತಿದ್ರಂದ್ರೆ ಫ್ರೆಂಡ್ಸ, ಲೈಕ್ ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ. ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ. ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ. ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ. ಕಾಡು ಮಲ್ಲಯ್ಯಂಗೆ ಜೇನು ಕಿತ್ತು ಪೂಜೆ ಕೊಟ್ಟು, ಜಾಜಿ ಮಲ್ಲೆ ತಂದು ದೇವಮ್ಮಂಗೆ ಮಾಲೆಯಿಟ್ಟು. ಏಳು ಹಂಗೆಯಿಂದ ಏಳು ರಾತ್ರಿ ಏಳು ಹಗಲು, ಏಳು ಚಕ್ಕೆಯಿಂದ ಸೋಬಲಕ್ಕಿ ದೇವಿಗಿರಲಿ.
ಕನ್ನಡ ನುಡಿಗೆ ಶ್ರೀಗಂಧ.
ನಮ್ಮ ಶಾಲೆಯ ಸರ್ ಮಗಳು ಇವಳು. ಇವಳು ಹೇಳ್ತಾಯಿದ್ಳು, ಆಂಟಿ ನಿಮ್ಮ ಯೂಟ್ಯೂಬು ನೋಡ್ತೀನಿ, ನಿಮ್ಮ ಚಾನಲ್ ಚಲೋ ಮಾಡ್ತೀರ ಆಂಟಿ ಅಂತಂದು ಹೇಳ್ತಾಯಿದ್ಲು. ಹೌದಾ ಅಂತ ಅಂದ್ಕೊಂಡು ಅವಳ ಜೊತೆ ಮಾತಾಡ್ಕೊತ ನಾವು ಇನ್ನು ನಾಷ್ಟಕ್ಕೆ ಹೊರಟಿದ್ವಿ ನೋಡಿ. ಅಲ್ಲೆಲ್ಲ ಮಕ್ಳಿಗೆ ಕರ್ಕೊಂಡು ಹೊರಡ್ತಾಯಿದ್ವಿ. ಆಲ್ರೆಡಿ ಸರ್ ಕರ್ಕೊಂಡು ಹೋಗಿದ್ರು, ನಾವು ಅವಳು ಕರ್ಕೊಂಡು ಹೋಗ್ತಾಯಿದ್ದೀನಿ ನಾಷ್ಟ ಮಾಡೋಕೆ ಫ್ರೆಂಡ್ಸ. ಅಮ್ಮ ಬಂದಿದ್ದರು, ಅಮ್ಮ ನೋಡ್ತಾಯಿದ್ರು. ಹಾಗೆ ನಾನು ಅಲ್ಲಿಂದ ಬಂದುಬಿಟ್ಟು ಅಮ್ಮನ ಜೋಡಿ ನಿಂತಿದ್ದೆ. ಅಲ್ಲಿ ಎಲ್ಲ ಮಕ್ಕಳು ಅದು ಜಂಪ್ ಮಾಡೋದ್ರಲ್ಲಿ ಆಡ್ತಾಯಿದ್ರು. ಹಂಗೆ ನೋಡ್ಕೊತ ನಾವು ಇನ್ನೊಂದು ಸ್ವಲ್ಪ ನಿಂತ್ರಾಯ್ತು ಅಂತಂದು ನಿಂತು ನೋಡ್ತಾಯಿದ್ವಿ ನೋಡಿ. ಕಾರ್ಯಕ್ರಮ ಇನ್ನೂ ಇತ್ತು, ಹಾಗೆ ಲೇಟ್ ಆಗ್ತದೆ ಅಂದ್ಬಿಟ್ಟು ನಾನು ಅಮ್ಮ ಬಂದ್ವಿ. ಬಂದ ನಂತರ ಮನೆಗೆ ತುಂಬಾ ನೀರು ನೀರಡಿಕೆ ಆಗಿತ್ತು ಫ್ರೆಂಡ್ಸ್. ಹಂಗಾಗಿ ನಾನು ಬಂದು ಡ್ರೆಸ್ ಚೇಂಜ್ ಮಾಡಿರಲಿಲ್ಲ, ಹಂಗಾಗಿ ನೀರು ಕುಡಿತಾ ಇದ್ದೆ ಫ್ರೆಂಡ್ಸ್. ಇಲ್ಲಿ.